ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ಗಳಿಗೆ ಒಂದು ಪ್ರಸನ್ನತೆಯ ಗಳಿಗೆಯಾಗಿದೆ. ಪ್ರಭುವಿನ ಸಾನ್ನಿಧ್ಯ ನಾವೊಂದಾಗುವಂತಹ ಗಳಿಗೆಯಾಗಿದೆ. ಒಂದು ಕ್ಷಣ ಆ ಪ್ರಭು ಯೇಸುವನ್ನು ನೋಡೋಣ. ಈ ರಾತ್ರಿ ಜಾವದ ಈ ಪ್ರಾರ್ಥನೆಯಲ್ಲಿ ಒಂದಾಗೋಣ. ಈ ದಿನವೆಲ್ಲ ನಮ್ಮನ್ನು ಕಾದು ಸಂರಕ್ಷಿಸಿದಂತಹ ಪ್ರಭು ಯೇಸು, ನಿನ್ನ ಜೀವಿತವನ್ನು, ನಿನ್ನ ಕುಟುಂಬವನ್ನು ಸಂರಕ್ಷಿಸಿದಂತಹ ಪ್ರಭು ಯೇಸು. ನೋಡು, ನಿನ್ನ ಜೀವಿತದ ಕ್ಷಣಗಳಲ್ಲಿ ನಿನ್ನನ್ನು ಹಿಂಬಾಲಿಸಿ ಬರುವಂತಹ ಪ್ರಭು ಯೇಸು. ಕೃತಜ್ಞತಾ ಮನೋಭಾವದಿಂದ ನಿನ್ನ ಪ್ರಭುವನ್ನು ಅರಸುವ ಸಮಯ. ಇಗೋ, ನನ್ನನ್ನು ನಿನ್ನ ಕರಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂದು ಹೇಳಿದ ಪ್ರಭು ಯೇಸುವಿನ ಮಧುರವಾದ ನುಡಿಗಳ ಕ್ಷಣ. ಭಯಪಡಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಎಂದು ನುಡಿದಂತಹ ಆ ದೇವರ ವಾಣಿ. ಈ ದಿನವೆಲ್ಲ ನಿನ್ನೊಡೆ ಇದ್ದು ನಿನ್ನನ್ನು, ನಿನ್ನ ಕುಟುಂಬವನ್ನು ಕಾದು ಸಂರಕ್ಷಿಸಿದಂತಹ ದೇವರ ಮುಂದೆ ನಿನ್ನ ಕೃತಜ್ಞತೆಯನ್ನು ಸಲ್ಲಿಸು. ಆ ದೇವರ ಪ್ರೀತಿ ಮಧುರ, ಆ ದೇವರ ಪ್ರೀತಿ ಅಮರ. ಕೃತಜ್ಞತಾ ಮನೋಭಾವದಿಂದ ನಿನ್ನ ದೇವರನ್ನು ನೋಡಿ ನೀ ಪ್ರಾರ್ಥಿಸು. ಎಷ್ಟೋ ಜನ ಈ ದಿನ ಬೆಳಗ್ಗೆ ಎದ್ದರು, ಆದರೆ ರಾತ್ರಿ ಮಲಗಲು ಇಲ್ಲ, ಮರಣ ಹೊಂದಿದರು. ಗಂಡನನ್ನು ಬಿಟ್ಟು ಹೋದ ಹೆಂಡತಿ, ಹೆಂಡತಿಯನ್ನು ಬಿಟ್ಟು ಹೋದ ಗಂಡ, ಮಕ್ಕಳನ್ನು ಬಿಟ್ಟು ಹೋದ ಎತ್ತವರು, ಎತ್ತವರನ್ನು ಬಿಟ್ಟು ಹೋದಂತಹ ಮಕ್ಕಳು. ಆದರೆ ಇಂದು ನೀನು ಈ ಕ್ಷಣವೂ ಸಹ ಆರೋಗ್ಯವಾಗಿರುವೆ, ಜೀವಿಸಿರುವೆ. ನಾಳೆ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ದೇವರು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ನಾಳೆ ದಿನವನ್ನು ಸ್ಮರಿಸುತ್ತಾ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸು. ಯೇಸುವಿಗೆ ಹೇಳು, ಯೇಸುವೇ, ಈ ದಿನ ನಾನು ಮಾಡಿದ ಪಾಪಾಪರಾಧಗಳನ್ನು ಕ್ಷಮಿಸಿರಿ ಸ್ವಾಮಿ. ಯೋಚನೆಯಿಂದಲೂ ವಾಕ್ಯದಿಂದಲೂ ಕ್ರಿಯೆಯಿಂದಲೂ ಕರ್ತವ್ಯ ಲೋಪದಿಂದಲೂ ನಾನು ಅನೇಕ ಪಾಪಗಳನ್ನು ಮಾಡಿದ್ದೇನೆ. ಯೇಸುವೇ, ನನ್ನನ್ನು ಕ್ಷಮಿಸಿರಿ ಎಂದು ಪ್ರಾರ್ಥಿಸುವ ಗಳಿಗೆ.
ನಿನ್ನ ಹೆತ್ತವರಿಗೆ ವಿರುದ್ಧವಾಗಿ ಮಾಡಿದ ಪಾಪ, ನಿನ್ನ ಪತಿಗೆ ವಿರುದ್ಧವಾಗಿ ಮಾಡಿದ ಪಾಪ, ನಿನ್ನ ಪತ್ನಿಗೆ ವಿರುದ್ಧವಾಗಿ ಮಾಡಿದ ಪಾಪ, ನಿನ್ನ ನೆರೆಯವರಿಗೆ ವಿರುದ್ಧವಾಗಿ ಮಾಡಿದ ಪಾಪ, ದೇವರಿಗೆ ವಿರುದ್ಧವಾಗಿ ಮಾಡಿದ ಪಾಪ ಎಲ್ಲವನ್ನ ಕ್ಷಮೆಯಾಚಿಸಿ ಪ್ರಾರ್ಥಿಸು. ಯೇಸುವೇ ಕರುಣೆ ತೋರಿ ಯೇಸುವೆ, ಯೇಸುವೇ ದಯೆ ತೋರಿ ಯೇಸುವೆ, ನನ್ನ ಪಾಪಗಳನ್ನು ಕ್ಷಮಿಸಿರಿ ಸ್ವಾಮಿ. ನನ್ನನ್ನು ಈ ದಿನವೆಲ್ಲ ಕಾದು ಸಂರಕ್ಷಿಸಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನಾಳೆಯೂ ನೀನು ಕಾಯುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಸ್ವಾಮಿ, ನಾಳೆ ದಿನವನ್ನು ನಿಮಗೆ ಸಮರ್ಪಿಸುತ್ತೇನೆ. ಒಂದು ಪಕ್ಷ ಈ ದಿನ, ಈ ರಾತ್ರಿ ಈ ಲೋಕವನ್ನು ತ್ಯಜಿಸಿ ನಿನ್ನ ರಾಜ್ಯವನ್ನು ಸೇರಬೇಕೆಂಬುದು ನಿನ್ನ ಚಿತ್ತವಿದ್ದರೆ ನನಗೆ ಒಳ್ಳೆಯ ಮರಣವನ್ನು ಕೊಡಿರಿ ಸ್ವಾಮಿ. ನನಗೆ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಿಸಿಕೊಡಿರಿ ಸ್ವಾಮಿ. ಅಥವಾ ನಾಳೆ ಈ ಲೋಕದಲ್ಲಿ ಜೀವಿಸಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ಪ್ರಾಮಾಣಿಕನಾಗಿ, ಪರಿಶುದ್ಧನಾಗಿ, ನಿನಗೆ ಮೆಚ್ಚುಗೆ ಆದ ಮಕ್ಕಳಾಗಿ ಬಾಳುವಂತೆ ಮಾಡಿರಿ ಸ್ವಾಮಿ. ಮಲಗಲು ಹೋಗುವ ಈ ಕ್ಷಣದಲ್ಲಿ ನಿಮ್ಮ ಪೂಜ್ಯ ತಾಯಿ ಮಡಿಲಿನಲ್ಲಿ ನಾನು ನಿದ್ರಿಸುವಂತೆ ಮಾಡಿರಿ. ನಿನ್ನ ದೂತರನ್ನು ಕಳುಹಿಸಿ ನನ್ನ ಮನೆಗೂ ನನ್ನ ಕುಟುಂಬಕ್ಕೂ ಸಂರಕ್ಷಣೆಯನ್ನು ಕರುಣಿಸಿರಿ. ನನ್ನ ಮನೆಯ ಸುತ್ತಲಿರುವ ಎಲ್ಲ ಕಟ್ಟುಬಂಧನಗಳನ್ನ, ಸೈತಾನ ಕುಡಿಲ ತಂತ್ರಗಳನ್ನ, ಮಾಟಮಂತ್ರಗಳನ್ನ ಸಕಲವನ್ನ ಶಪಿಸಿರಿ. ನಿಮ್ಮ ಪರಿಶುದ್ಧವಾದ ಉನ್ನತ ನಾಮದಲ್ಲಿ, ಪಿತಸುತ ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನದ ತಂದೆಯೇ, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿ ನೆರವೇರಲಿ.
ನಮ್ಮ
ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ಎಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ
ಈಗಲೂ ನಮ್ಮ ಮರಣದ
ಮರಣ ಹೊಂದಿದಂತ ಎಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ ಮಾ ಪ್ರಾರ್ಥಿಸಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮನಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಅವೇ ಮರಿಯ, ಅವೇ ಮರಿಯ. ಕ್ರೈಸ್ತರು. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಾಳವಾಗಿ ಆಶೀರ್ವದಿಸಲಿ.